Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಅರವತ್ತೇಳು. ತನಗಂತೂ ಆ ಮೀಟಿಂಗ್ ನಡೆಯುವ ಸ್ಥಳಕ್ಕೆ ಹೋಗಲಾಗದು. ಆದರೆ ಪುಟ್ಟ ರೆಕಾರ್ಡರ್ ಅಳವಡಿಸಿದ ಪೆನ್ನನ್ನು ರಮಣನಿಗೆ ಕೊಟ್ಟು ಬಿಟ್ಟರೆ ಕೆಲಸ ಆದಂತೆ ಎಂದುಕೊಂಡಿದ್ದಳು ರಾಧಾ. ಆದರೆ ರಮಣ್ ಎಂದಿನಂತೆ ಅದಕ್ಕೂ ಕಲ್ಲು ಆಗಿಯೇ ಹೋಗಿದ್ದ. ಸರಿಯಾಗಿ ಹತ್ತು ಗಂಟೆ ಬಾರಿಸುತ್ತಿದ್ದ ಗಡಿಯಾರ ನೋಡುತ್ತಲೇ ಒಳಗೆ ಬಂದ ರಮಣನ ಕಂಡು ವಿಕ್ಟರ್ ಕಣ್ಣಿನಲ್ಲೇ ಕೆಂಡ ಕಾರಿದ. ವಿಕ್ಟರ್ನ ಫಾರ್ಮ್ ಹೌಸಿನಲ್ಲಿ ಭೂಗತ ಕುಳಗಳೆಲ್ಲ ಸೇರಿದ್ದರು. ಈ ಬಾರಿ ಯಾರಿಗೂ ಗೋವರ್ಧನನ ಮೇಲೆ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ. ಹೇಗಾದರೂ ಅವನ ಕಪಿಮುಷ್ಟಿಯಲ್ಲಿದ್ದ ಕೋಲ್ಕತ್ತಾವನ್ನು ತಮ್ಮ ಕೈಗೆ ತೆಗೆದುಕೊಳ್ಳಬೇಕು ಎಂದು ಹೊಂಚು ಹಾಕುತ್ತಾ ಕುಳಿತವರಿಗೆ ಸುವರ್ಣಾವಕಾಶವೊಂದು ದೊರೆತಿತ್ತು. ಇಂಥ ಪಾತಕಿಗಳು ಸರ್ಕಾರದ ಮಂದಿಯ ಜೊತೆಗೂ ತಮ್ಮದೊಂದು ಬಾಂಧವ್ಯ ಉಳಿಸಿಕೊಂಡಿರುತ್ತಾರೆ. ಅದೊಂದು ಅಂಡರ್ಸ್ಟ್ಯಾಂಡಿಂಗ್. ತಮ್ಮ ದಂಧೆಗೆ ತೊಂದರೆ ಆಗದಿದ್ದರೆ ನಿಮ್ಮ ಸರ್ಕಾರಕ್ಕೂ ಯಾವುದೇ ತೊಂದರೆಯಾಗುವುದಿಲ್ಲ ಎನ್ನುವುದು ಇವರಿಬ್ಬರ ಕೊಟ್ಟು ತೆಗೆದುಕೊಳ್ಳುವ ವ್ಯವಹಾರ ಸಾಮಾನ್ಯ. ಪೊಲೀಸರ ಜೊತೆಯೂ ಕೂಡ ಗೋವರ್ಧನ ಶತಾಯಗತಾಯ ತನ್ನ ಜಾಗವನ್ನು ಉಳಿಸಿಕೊಳ್ಳಬೇಕಿತ್ತು. ಈಗಲೇ ನಿನ್ನ ಹೆಸರು ಕೆಡುತ್ತಿದೆ. ನಿನ್ನ ಹಿಂದೆ ಬಿದ್ದ ನ್ಯೂಸ್ ಚಾನೆಲ್ನವರು ನಮ್ಮ ಹಿಂದೆಯೂ ಬಿದ್ದರೆ ಕಷ್ಟ. ನಿನ್ನ ಕೆಲಸಗಳು ನಮ್ಮ ಕತ್ತಿಗೆ ಉರುಳಾಗಬಹುದು, ಬೇಡ ಎಂದು ಬಿಟ್ಟರು ಅಲ್ಲಿ ಸೇರಿದ್ದ ಮಾಫಿಯಾ ಗ್ಯಾಂಗ್ ಲೀಡರ್ಗಳು. ಎಲ್ಲರೂ ಸೇರಿ ಗೋವರ್ಧನನಿಗೆ ಕೊನೆಯ ಅವಕಾಶವೊಂದನ್ನು ಕೊಟ್ಟಾಗ ಅವ ನಿಟ್ಟುಸಿರು ಬಿಟ್ಟ. ಕೌಮುದಿ. ರಾಧಾ ರಮಣರನ್ನು ಸೂಕ್ಷ್ಮವಾಗಿ ಗಮನಿಸಲು ಶುರುವಿಟ್ಟಳು. ರಮಣನ ಕಂಗಳು ಸದಾ ಸೂಸುವ ಚೂಪು ನೋಟ ತ್ರಿಶಾಲಾಳನ್ನು ಕಾಣುವಾಗ ಮೃದುವಾಗುತ್ತಿದ್ದವು. ಅವನ ಊಟ ತಿಂಡಿ ಇತರೆ ಕೆಲಸಗಳಲ್ಲಿ ತ್ರಿಶಾಲ ಕೊಂಚ ಜಾಸ್ತಿಯೇ ಆಸಕ್ತಿ ವಹಿಸುತ್ತಿದ್ದಾಳೋ ಏನೋ ಎಂದೆನಿಸುತ್ತಿತ್ತು. ಅವಳಿಗೆ ಭಯ, ತ್ರಿಶಾಲ ಮನಸ್ಸು ರಮಣನ ಕಡೆ ಜಾರಿಬಿಟ್ಟಿದ್ದರೆ? ಅದರಲ್ಲೇನೂ ಆಶ್ಚರ್ಯವಿರಲಿಲ್ಲ, ಅವನಿರುವುದು ಹಾಗೆ. ಆದರೆ ಕಬೀರನಿಗೆ ತ್ರಿಶಾಲ ಮೇಲೆ ಮನಸ್ಸಾಗಿದೆ ಎನ್ನುವುದು ಗೊತ್ತಿತ್ತು. ಅವಳ ಚಿಂತೆಯೆಲ್ಲ ಕಬೀರನಿಗೆಲ್ಲಿ ಮೋಸವಾಗಿ ಬಿಡುತ್ತದೆಯೋ ಎಂದು. ಹಾಗಾಗುವುದಕ್ಕೂ ಮೊದಲು ಮನಸ್ಸಿನಲ್ಲಿರುವ ಇಷ್ಟವನ್ನು ಅವಳಿಗೆ ಹೇಳಿಬಿಡುವಂತೆ ಕಬೀರನನ್ನು ಒತ್ತಾಯಿಸುತ್ತಿದ್ದಳು. ಒಮ್ಮೆ ಅವಕಾಶ ತಪ್ಪಿ ಹೋಗಿತ್ತು. ಮತ್ತೆ ಹೊಸದಾಗಿ ಹೇಳಲು ಅವನಿಗೆ ಅಂಜಿಕೆ. ಮುಂದೆ ಹಾಕುತ್ತಲೇ ಇದ್ದ. ರಾಧಾ ಅಡುಗೆ ಮನೆ ಕಿಟಕಿಯಿಂದ ಹೊರಗೆ ಗಮನಿಸುತ್ತಿದ್ದಳು. ಕಿಸೆಯ ಜೇಬಿನಲ್ಲಿ ಕಿಸೆಯ ಜೇಬಿನಿಂದ ಹೊರಬಿದ್ದ ಸಿಗರೇಟನ್ನು ಬಾಯಿಗಿಟ್ಟುಕೊಂಡು ಬೆಂಕಿ ತಾಗಿಸಿಕೊಂಡ.
ತಿಂಗಳುಗಳಿಂದ ತಪ್ಪಿದ್ದ ದುರಭ್ಯಾಸಕ್ಕೆ ಮತ್ತೆ ಶರಣಾಗುವ ದಿಸೆಯಲ್ಲಿದ್ದ ಕಬೀರ ಅರ್ಧ ಸೇದಿ ನೆಲಕ್ಕೆಸೆದು ತುಳಿದು ನಿಂತಲ್ಲಿಂದ ಕದಲಿದ. ಯಾವುದೋ ಟೆನ್ಷನ್ನಲ್ಲಿ ಇರಬೇಕು ಎಂದುಕೊಂಡವಳಿಗೆ ಪಕ್ಕದಲ್ಲೇ ಇದ್ದ ಚಿಕ್ಕನೂ ಅದನ್ನೇ ನೋಡುತ್ತಿದ್ದುದು ಅವಳಿಗೆ ಗೊತ್ತಿರಲಿಲ್ಲ. ಆ ಪ್ರಾರಬ್ಧ ಮನುಷ್ಯರ ಜಾತಿಗೆ ಸೇರಿದವಳೇ ಅಲ್ಲ ಅಂತ ನುಡಿದವನನ್ನ ಅಚ್ಚರಿಯಿಂದ ನೋಡಿದಳು. ಈಗೇನಾಯ್ತು ಮಾರಾಯ, ಮತ್ತೆ ಅವಳ ತಂಟೆಗೆ ಹೋಗಬೇಡ ನೀನು ಅಂತ ಎಚ್ಚರಿಸಿದಳು. ಇಲ್ಲಕ್ಕ, ಕಬೀರಣ್ಣಂಗೆ ಕೌಮುದಿ ಅಕ್ಕ ನನಗೆ ಆ ಬೆದ್ರುಬೊಂಬೆ ಹೊಡೆದಿದ್ದು ಹೇಳಿರಬೇಕು. ಅವರು ಹೋಗಿ ಕೇಳಿದ್ದಕ್ಕೆ ಬಾಯಿಗೆ ಬಂದಿದ್ದು ಮಾತನಾಡಿದ್ಲು. ನಾನೇ ಕಿವಿಯಾರ ಕೇಳಿಸ್ಕೊಂಡೆ ಅಂತೀನಿ. ಎಷ್ಟು ಬೇಜಾರಾಯ್ತೋ ಏನೋ, ಅದಕ್ಕೆ ಸಿಗರೇಟು ಸೇಯ್ತಿರ್ಬೇಕು ಅಂದ. ಏನಂತ ಹೇಳಿದ್ಲು ಅಂದಾಗ, ಕೆಲಸದವರನ್ನೆಲ್ಲ ಬಯ್ಯ ಅಂತೀನಲ್ಲ, ನನಗೆ ಬುದ್ಧಿ ಇಲ್ಲ. ಡ್ಯಾಡಿ ನಿಮ್ಮನ್ನೆಲ್ಲ ಎಲ್ಲಿ ಇಟ್ಟಿರಬೇಕೋ ಅಲ್ಲೇ ಇಟ್ಟಿದ್ರೆ ಸರಿಯಾಗಿರೋದು ಅಂತೆಲ್ಲ ಇನ್ನೂ ಏನೇನೋ ಹಲುಬಿದಳು. ಅವಳ ಮೈಯಲ್ಲಿ ಹರಿಯೋದು ಪೂರಾ ವಿಷವೇ. ಆ ವಿಷಾನ ಹೇಗೆ ಕಕ್ಕಿಸ್ತೀನಿ ನೋಡ್ತಿರು ಅಂದಾಗ ಅಮೈರಾಳ ಜ್ಯೂಸಿನ ಗ್ಲಾಸಿಗೆ ಯಾವುದೋ ಪುಡಿ ಹಾಕಿ ಚಮಚ ತಿರುಗಿಸಿದ. ರಾಧಾ ಗಾಬರಿ ಬಿದ್ದಳು. ಏನು ಅದು ಅಂದಾಗ, ಏನಿಲ್ಲ, ವಿಷಕ್ಕೆ ಔಷಧಿ, ಬುದ್ಧಿ ಹೇಗೆ ಬರುತ್ತೆ ನೋಡ್ತಿರಕ್ಕ ನೀನು ಅಂದ. ಅವಳೇನು ಮಾಡ್ತಾಳೆ ಅಂತ ನೀನು ಮಾಡೋದು ಬೇಕಾಗಿಲ್ಲ, ತೆಪ್ಪಗಿರು ಅಂದ್ಲು. ಮುಳ್ಳನ್ನು ಮುಳ್ಳಿಂದೇ ತೆಗಿಬೇಕು, ನೀನು ಸುಮ್ಮನೆ ಇರಕ್ಕೋ ಅಂದ. ಅಷ್ಟರಲ್ಲಿ ಕೌಮುದಿ ಒಳಗೆ ಬಂದಿದ್ದು ಕಂಡು ಇಬ್ಬರೂ ಸುಮ್ಮನಾದರು. ಚಿಕ್ಕ ಜ್ಯೂಸ್ ತೆಗೆದುಕೊಂಡು ಹೋಗಿ ಅಮೈರಾಳ ಕೋಣೆಯ ಟೇಬಲ್ ಮೇಲೆ ಕುಕ್ಕಿ ಬಂದ. ಸಂಜೆಯಷ್ಟರಲ್ಲಿ ಕಬೀರನಿಗೆ ಏನನಿಸಿತೋ ರಾಧಾಳನ್ನು ತನ್ನ ಜೊತೆ ಹೊರಗೆಲ್ಲಾದರೂ ಬರುವಂತೆ ಕೇಳಿಕೊಂಡ. ಮೊದಲು ನಿರಾಕರಿಸಿದಳು. ತದನಂತರ ಸ್ವಲ್ಪ ಯೋಚಿಸಿ ಒಪ್ಪಿಕೊಂಡಳು. ರಮಣ್ ಕಾರಿಗೆ ಕೀ ಚುಚ್ಚಿದನಷ್ಟೆ, ಕಬೀರ ದಬದಬನೆ ಬಾಗಿಲು ಬಡಿದಾಗ ಗಾಜು ಇಳಿಸಿದ. ಏನು ಅಂದ. ಡ್ರಾಪ್ ಪ್ಲೀಸ್ ಅಂದ. ಎಲ್ಲಿಗೆ ಅಂದಾಗ ಬೀಚಿಗೆ ಅಂದ ಕಬೀರ. ಬೀಚಾ? ಅದಷ್ಟು ದೂರ ಇದೆ, ಅಲ್ಲೆಲ್ಲ ಡ್ರಾಪ್ ಮಾಡೋಕೆ ಸಾಧ್ಯವಿಲ್ಲ. ಬೇರೆ ಕಾರು ತಗೊಂಡು ಹೋಗು, ನಾನು ಹೋಗ್ತಿರೋದು ಪೊಲೀಸ್ ಸ್ಟೇಷನ್ಗೆ, ಸೈನ್ ಹಾಕಬೇಕು ಅಂದ. ಅದೆಲ್ಲ ಆಗೋದಿಲ್ಲ, ಈ ಕಾರು ನನಗೆ ಲಕ್ಕಿ. ನೀನೇ ಒಂದು ಕೆಲಸ ಮಾಡು, ಸ್ಟೇಷನ್ನಲ್ಲಿ ಸೈನ್ ಹಾಕಿದ ಮೇಲೆ ಕಾರು ನನಗೆ ಕೊಡು, ನಾವಿಬ್ಬರು ಬೀಚಿಗೆ ಹೋಗ್ತೀವಿ ಅಂದ. ನಾವಿಬ್ಬರು ಅಂದರೆ ಅಂದ ರಮಣ್. ಕಬೀರ್ ಉತ್ತರಿಸುವಷ್ಟರಲ್ಲಿ ರಾಧಾನೇ ತಿಳಿ ನೀಲಿ ಬಣ್ಣದ ಸೀರೆ ಉಟ್ಟು ತಯಾರಾಗಿ ಬಂದಳು. ಕಾರಿನ ಹಿಂದಿನ ಬಾಗಿಲು ತೆರೆಯುತ್ತಾ, ಅಲ್ಲ, ಸಮುದ್ರಕ್ಕೆ ಹೋಗುವಾಗ ಸೀರೆ ಉಡ್ತಾರಾ ಯಾರಾದರೂ ಅಂದ.
ಯಾಕೆ ಸೀರೆ ಉಡಬಾರದು ಅಂತ ರೂಲ್ಸ್ ಇದೆಯಾ ಅಂತ ಒಳಗೆ ಕೂತು ಮರು ಪ್ರಶ್ನಿಸಿದಳು ರಾಧಾ. ಹಾಗಲ್ಲ, ಸುಮ್ಮನೆ ಮೇಂಟೈನ್ ಮಾಡೋದು ಕಷ್ಟ, ಅದು ಈಗಿನ ಕಾಲದಲ್ಲಿ ಸ್ವಲ್ಪ ಕಡಿಮೆ ಅಲ್ವಾ, ಅದಕ್ಕೆ ಕೇಳಿದೆ ಅಷ್ಟೆ ಅಂದಾಗ, ಕಾಲೇಜು ಟ್ರೈನಿಂಗ್ ಅಂತ ಪ್ಯಾಂಟುಗಳನ್ನು ಕಂಡು ಬೇಸತ್ತಿದೆ ಅಂದ್ಲು. ಎಂಥ ಟ್ರೈನಿಂಗ್ ಅಂತ ಕಬೀರ ಪಟ್ಟನೆ ಕೇಳಿದಾಗ ರಾಧಾ ನಾಲಿಗೆ ಕಚ್ಚಿಕೊಂಡಳು. ಬೀಚಿಗೆ ಯಾಕೆ ಅಂತ ರಮಣನಿಗೆ ಕೌತುಕ. ಡೇಟಿಂಗ್ ಅಂತ ಅವನತ್ತ ಬಾಗಿ ಮೆಲ್ಲಗೆ ಹೇಳಿದ ಕಬೀರ. ಹಾ? ರಮಣನಿಗೆ ಉಗುಳು ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಗಕ್ಕನೆ ಬ್ರೇಕು ಒತ್ತಿ ಕಾರು ನಿಲ್ಲಿಸಿ ಕೆಂಗಣ್ಣು ಬೀರಿದ. ಅಯ್ಯ ಅಂತ ನಾಚಿಕೊಂಡು ತಲೆ ಕೆರೆದುಕೊಂಡ ಕಬೀರ. ಸ್ಟೇಷನ್ ಎದುರು ಕಾರು ನಿಂತಾಗ ರಾಧಾ ಅರ್ಥವಾಗದೆ ಕಣ್ಣು ಪಿಳಿ ಪಿಳಿಗುಡಿಸಿದಳು. ಸೈನ್ ಹಾಕಿ ಬರ್ತೀನಿ ಅನ್ನುತ್ತಾ ರಮಣ್ ಕಿಸೆಯಲ್ಲಿ ಕೀ ತುರುಕಿಕೊಂಡಾಗ ಕಬೀರ ಕೂಗಿಕೊಂಡ. ಕೀ ಕೊಟ್ಬಿಟ್ಟೋಗು, ಕಾರು ನನಗೆ ಬೇಕು ಅಂತ ಮೊದಲೇ ಹೇಳಿದ್ದೆ ತಾನೇ ಅಂದ. ಹತ್ತು ನಿಮಿಷ ಕಾಯಿ, ನಾನೇ ಬರ್ತೀನಿ ಅಂದ ರಮಣ್. ಹಾಗಲ್ಲ, ಕಾರೊಳಗೆ ಉಸಿರುಗಟ್ಟಿ ಹೋಗುತ್ತೆ ಅಂದ. ಕೂ ಕೂ ಎಂದು ಕಾರಿನ ಸೆಂಟ್ರಲ್ ಲಾಕ್ ಸದ್ದು ಮಾಡಿತ್ತು. ಕಾರ್ ಕೀಯಂತೂ ಸಿಗಲ್ಲ, ಬೇಕಾದರೆ ಕೆಳಗೆ ಇಳ್ಕೊಂಡು ಎಷ್ಟು ಬೇಕೋ ಅಷ್ಟು ಗಾಳಿ ಕುಡಿ, ಇಲ್ಲಾಂದರೆ ಸ್ಟಾಪಿಗೆ ಹೋಗಿ ಬಸ್ ಹತ್ತಿ ಬೀಚ್ಗಾದರೂ ಹೋಗು, ಎಲ್ಲಾದರೂ ಹೋಗು ಅನ್ನುತ್ತಾ ಬಾಗಿಲು ತೆಗೆದು ಹೊರಗಿಳಿದು ತಿರುಗಿಯೂ ನೋಡದೆ ಹೋದ ರಮಣನಿಗೆ ಬೈಯುತ್ತಾ ಹೊರಗೆ ಕುಳಿತ ಕಬೀರ. ರಾಧಾ ಗಲ್ಲಕ್ಕೆ ಕೈಕೊಟ್ಟು ಜಗಳ ನೋಡುತ್ತಾ ಕುಳಿತಿದ್ದಳು. ಕೊಬ್ಬು ಅವನಿಗೆ, ನಾವು ಬಸ್ಸಿಗೆ ಹೋಗೋಣ ಅಂದ. ನಾನು ಬರೋದಿಲ್ಲ, ಹಾಗೆ ಹೋದರೆ ಅವರಿಗೆ ಬೇಜಾರಾಗಬಹುದು ಅನ್ನುತ್ತಾ ರಾಧಾ ಹುಷಾರಾಗಿ ತಪ್ಪಿಸಿಕೊಂಡಳು. ಕಬೀರ ಕಾರಿನಿಂದ ಹೊರಗಿಳಿದು ಸಿಗರೇಟು ಬಾಯಿಗಿಟ್ಟ. ಛೀ, ಕೆಟ್ಟ ಅಭ್ಯಾಸ ಅನ್ನುತ್ತಾ ರಾಧಾ ಸಿಗರೇಟು ಕಿತ್ತೆಸೆದಳು. ನಿಮಗೆ ಮನಸ್ಸು ಸರಿಯಿಲ್ವಾ, ಯಾಕೋ ಬೇರೆ ಥರ ಅನ್ನಿಸ್ತಾ ಇದ್ದೀರಿ ಅಂದಾಗ, ಹಾಗೇನೂ ಇಲ್ಲ ಅಂದ. ಅಮೈರ ಆಡಿದ ಮಾತಿನಿಂದ ಬೇಜಾರಾಗಿರಬೇಕು, ಸಹಜವೇ ಬಿಡಿ ಎಂದವಳ ಮುಖವನ್ನು ಆಶ್ಚರ್ಯದಿಂದ ನೋಡಿದ. ರಾಧಾ ಚಿಕ್ಕನನ್ನು ಸಿಕ್ಕಿಚ ಸಿಕ್ಕಿಸಲು ಇಚ್ಛೆಪಡದೆ ಅವಳು ಕೂಗಾಡಿದ್ದು ಕೋಣೆಯ ಹೊರಗೂ ಕೇಳಿಸಿತ್ತು ಎಂದಳು. ಎಲುಬಿಲ್ಲದ ನಾಲಿಗೆ ಎಂದು ಬೇಕಾಬಿಟ್ಟಿ ಹರಿಬಿಡುವುದು ಸುಲಭ, ಆದರೆ ಅದರಿಂದ ಹೊರಟ ಮಾತುಗಳು ಇನ್ನೊಬ್ಬರಿಗೆ ಉಂಟು ಮಾಡುವ ಘಾಸಿಯ ತೀವ್ರತೆಯನ್ನು ಊಹಿಸೋಕ್ಕೂ ಸಾಧ್ಯವಿಲ್ಲ ಅಂತ ಅಮೈರ ಕುರಿತು ಹೇಳುತ್ತಲೇ ತಾನು ರಮಣನಿಗೆ ಆಡಿದ ಮಾತುಗಳನ್ನು ಸಹ ನೆನಪಿಸಿಕೊಂಡು ನುಡಿದಳು. ಕಬೀರನ ಆಶ್ಚರ್ಯದ ನೋಟ ಅವಳ ಮೇಲೆ ಹಾಗೆಯೇ ಇತ್ತು.
ಅಮೈರ ಹತ್ರ ಅಂಥ ಮಾತುಗಳನ್ನೆಲ್ಲ ಹೇಗೆ ಕೇಳಿಕೊಂಡಿರಿ ಅಂದ್ಲು. ಅವಳೇನೋ ಹೇಳ್ತಾಳೆ, ಅದಿನ್ನೂ ಚಿಕ್ಕ ಹುಡುಗಿ ಅಂದ. ಈಗ ಅದು ಸರಿಯೆನಿಸುತ್ತದೆ. ಹಾಗೆಂದು ಸುಮ್ಮನೆ ಮುದ್ದು ಮಾಡಿ ಹಾಳು ಮಾಡಿದರೆ ಮುಂದೆ ಅವಳದೇ ಜೀವನ ನರಕ ಆಗೋದು. ಅವಳು ಹಠ ಮಾಡಿದಳು ಅಂತಲೇ ತಾನೇ ಇನ್ನೊಬ್ಬರ ಸಂಸಾರ ಹಾಳು ಮಾಡಿ ಅವಳಿಗೆ ಮದುವೆ ಮಾಡೋಕೆ ಹೊರಟಿರೋದು. ಮೂರು ಜೀವಗಳಷ್ಟೇ ಅಲ್ಲ, ಅವರ ಇಡೀ ಕುಟುಂಬದ ನೆಮ್ಮದಿಯೂ ಹಾಳು. ಅವಳಿಗೆ ಇಷ್ಟ ಎಂದಿದ್ದು ಸಿಗಲೇಬೇಕು. ಅದೊಂದು ವಸ್ತುವಾಗಿದ್ದರೆ ಸರಿ, ಆದರೆ ಅವಳು ಹಠ ಹಿಡಿದಿರುವುದು ವಸ್ತುವಿಗಲ್ಲವಲ್ಲ. ಹೋಗಲಿ, ರಮಣ್ ಅವರಿಗೆ ಇಷ್ಟವಿದೆಯೋ ಇಲ್ಲವೋ ಅಂತಲಾದರೂ ಯಾವತ್ತಾದರೂ ವಿಚಾರಿಸಿದ್ದೀರಾ ಅಂದಾಗ ಕಬೀರ ಯೋಚನೆಗೆ ಬಿದ್ದ. ನಾನೊಂದು ಪ್ರಶ್ನೆ ಕೇಳಲಾ ಅಂದ್ಲು. ಕೇಳೆಂದು ತಲೆ ಅಲ್ಲಾಡಿಸಿದ. ನೀವು ಇದೇ ತರಹದ ಕೆಲಸ ನೋಡುತ್ತಲೇ ಬೆಳೆದವರು, ಅಥವಾ ಇಂಥದ್ದೇ ವಾತಾವರಣ ಅಂದರೆ ಸರಿಯಾಗುತ್ತೇನೋ. ಆದರೆ ರಮಣ್ ಅವರು ಬಂದಿದ್ದು ಲೇಟಾಗಿ. ನಿಮಗಿಂತ ಅವರಿಗೆ ಜಾಸ್ತಿ ಮರ್ಯಾದೆ ಸಿಗುತ್ತೆ ಅಂತ ನಿಮಗೆ ಬೇಸರವಾಗೋಲ್ವಾ ಅಂದ್ಲು. ಖಂಡಿತ ಇಲ್ಲ, ಎಲ್ಲವನ್ನು ಅವನೇ ಇಟ್ಟುಕೊಳ್ಳಲಿ. ನಾನು ಎಷ್ಟೋ ಸಲ ಅಂದುಕೊಳ್ತೀನಿ, ಇಂಥ ಕೆಲಸವೇ ಬೇಡ, ಹೀಗೆ ಮನುಷ್ಯತ್ವ ಮರೆತು ಬದುಕೋಕ್ಕಿಂತ ಎಲ್ಲೋ ಒಂದು ಕಡೆ ಕೂಲಿಯಾದರೂ ಸರಿ ಮಾಡಿ ಬದುಕುವುದು ಒಳ್ಳೆಯದು ಅಂತ ಅಂದ. ಈ ಮಾತು ತನ್ನ ಗಂಡನ ಬಾಯಿಯಿಂದ ಬಂದಿದ್ದರೆ ಅನ್ನಿಸಿತು ರಾಧಾಗೆ. ಬಿಡಬಹುದಲ್ಲ, ಇಷ್ಟವಿಲ್ಲ ಅಂದಮೇಲೆ ಯಾಕೆ ಬೇಕು ಇಂಥ ಬದುಕು ಅಂದ್ಲು. ಅದು ಸುಲಭವಲ್ಲ. ಬಿಟ್ಟು ಯಾರಿಗಾಗಿ ಬದುಕಲಿ? ನನ್ನವರು ಅಂತ ಯಾರಿದ್ದಾರೆ? ಎಲ್ಲವೂ ಅಧಿಪತಿಯೇ. ಮನಸ್ಸು ಕೆಟ್ಟ ಕೆಲಸ ಬೇಡ ಅಂದರೂ ಅಭ್ಯಾಸ ಕೇಳಬೇಕಲ್ಲ. ಬಾಯಿಗಿಂತ ಮೊದಲು ಕೈ ಮಾತನಾಡಿ ರೂಢಿ ಅಂದ. ಬದುಕಿಗೊಂದು ಉದ್ದೇಶ ಇರಬೇಕು. ಅದನ್ನು ಹುಡುಕಿಕೊಂಡರೆ ಜೀವನ ಜಾಸ್ತಿ ಏನು ಕಷ್ಟವಾಗಲಾರದು. ಆ ಉದ್ದೇಶವನ್ನು ಬೆಂಬಲಿಸೋಕೆ ಹಿಂದೊಂದು ಕುಟುಂಬ ಅಂತಿರಬೇಕು. ಇಲ್ಲದೇ ಇದ್ದರೆ ಜೀವನ ಸೂತ್ರ ಹರಿದ ಗಾಳಿಪಟದಂತೆ. ಸದ್ಯಕ್ಕೆ ಆ ಗಾಳಿಪಟದೇ ಪರಿಸ್ಥಿತಿ ನನ್ನದು. ಗಾಳಿ ಬಂದ ಕಡೆ ಹಾರಾಟ, ದಿಕ್ಕಿಲ್ಲ ದೆಸೆಯಿಲ್ಲ. ನಮಗಾಗಿ ಕಾಯುವ, ನಮ್ಮ ಕಾಳಜಿ ಮಾಡುವ ಜೀವ ಒಂದು ಇರಬೇಕು ಎನ್ನುವ ಆಸೆ ಮನುಷ್ಯನಿಗಿರೋದು ಸರ್ವಕಾಲಿಕ ಸತ್ಯ. ಅದು ಸಾಧ್ಯವಲ್ಲದೇ ಇದ್ದಾಗ ಬದುಕಲ್ಲಿ ಇದ್ದವರನ್ನೇ ಚೆನ್ನಾಗಿ ನೋಡಿಕೊಂಡು ತೃಪ್ತಿಪಟ್ಟುಕೊಳ್ಳಬೇಕು. ನನಗೂ ಅನ್ನಿಸುತ್ತೆ ನನ್ನ ತಂದೆ ಬದುಕಿರಬೇಕಿತ್ತು ಎಂದು. ಬಹಳ ಚಿಕ್ಕ ವಯಸ್ಸು ನನ್ನದು ಅವರು ಬಿಟ್ಟು ಹೋದಾಗ. ಅಮ್ಮನನ್ನಂತೂ ನೋಡಿದ ನೆನಪು ಸಹ ಇಲ್ಲ. ಇಬ್ಬರಲ್ಲಿ ಒಬ್ಬರಾದರೂ ಬದುಕಿದ್ದಿದ್ದರೆ ಜೀವನದಲ್ಲಿ ಸ್ವಲ್ಪವಾದರೂ ಆದರ್ಶ, ಬದುಕಿನ ಮೇಲೆ ಆಸೆ ಇರುತ್ತಿತ್ತೇನೋ ಅಂದ. ನಮಗೆ ಮುಖ್ಯವಾದವರು ಜೀವನದಲ್ಲಿ ಇಲ್ಲದೇ ಇದ್ದರೆ ಬದುಕು ಅಸಾಧ್ಯವೆನಿಸಿಬಿಡುತ್ತದೆ ನಿಜ.
ಆದರೆ ಅವರಿಲ್ಲದೆ ನಾವು ಬದುಕು ಮುಂದುವರಿಸಲೇಬೇಕು. ಅದು ಅನಿವಾರ್ಯ ಕೂಡ ಅಂದ್ಲು. ಬದುಕು ಸಸಾರವಲ್ಲ. ಜೀವನದಲ್ಲಿ ಉದ್ದೇಶ, ಆದರ್ಶ ಇರಬೇಕು ಎನ್ನುವುದು ಮಾತಿಗೆ ಚೆಂದ ಕಾಣಿಸುತ್ತದೆ ಅಷ್ಟೇ. ನೀನು ತೀರಾ ಹತ್ತಿರದವರನ್ನು ಯಾರನ್ನೂ ಕಳೆದುಕೊಂಡಿಲ್ಲವೆನ್ನಿಸುತ್ತೆ, ಅದಕ್ಕೆ ಹೀಗೆ ಹೇಳ್ತಿದ್ದೀಯ ಅಂದಾಗ ರಾಧಾಗೆ ವಿಷಾದ ಉಕ್ಕಿ ನಗು ಬಂತು. ತಾನೇನನ್ನೂ ಕಳೆದುಕೊಂಡಿಲ್ಲ. ಕಳೆದುಕೊಂಡಿದ್ದರಲ್ಲಿ ಒಂದು ಸಿಗಲಾರದು, ಇನ್ನೊಂದು ಕೈತಪ್ಪಿ ಹೋದ ಮೇಲೆಯೂ ಮತ್ತೆ ಕೈಗೆ ಸಿಕ್ಕಿದೆ. ಅದನ್ನಿನ್ನೊಮ್ಮೆ ಕಳೆದುಕೊಳ್ಳಲಾಗದು. ಬದುಕನ್ನು ಜೋಡಿಸುವ ಅತಿ ಮುಖ್ಯವಾದ ಕೊಂಡಿಗಳನ್ನೇ ಕಳೆದುಕೊಂಡಿದ್ದೇನೆ ಅಂದ್ಲು. ಅಂದರೆ ಅವನಿಗೆ ಅರ್ಥವಾಗಲಿಲ್ಲ. ಕಣ್ಣು ಸಹ ಮೂಡದ ಮಗು, ಕಣ್ಣಾಗಬೇಕಿದ್ದ ಗಂಡ. ಒಂದು ಕಣ್ಣು ಕುರುಡಾಗಿದೆ, ಇನ್ನೊಂದು ಸಹ ಹೋಗಿಬಿಟ್ಟರೆ ಸಂಪೂರ್ಣ ಕುರುಡಿಯೇ ನಾನು ಅಂದ್ಲು. ಶಾಕ್ ಆದ. ನಿಂಗೆ ಮದುವೆ ಆಗಿತ್ತಾ ಅಂದ. ಆಗಿತ್ತಾ ಅಲ್ಲ, ಆಗಿದೆ, ನಾನು ವಿವಾಹಿತೆ ಅಂದ್ಲು. ಕಬೀರನ ನೋಟ ಅವಳ ಕೊರಳ ಕಡೆ ಹರಿಯಿತು. ಅಲ್ಲಿರಬೇಕಾಗಿದ್ದ ಮಾಂಗಲ್ಯ ಕಾಣಲಿಲ್ಲ. ರಾಧಾಗೆ ಅವನ ನೋಟ ನೋಟದರಿವಾಯಿತು. ನೀನು ಮೊದಲು ಬಂದಾಗ ಪ್ರೀತಿಸಿದವರಿಂದ ದೂರ ಆಗಿದ್ದಷ್ಟೇ ಅಲ್ವಾ ಹೇಳಿದ್ದು ಅಂದಾಗ ಗಂಡನನ್ನೇ ಪ್ರೀತಿಸಿದ್ದು ಅಂದ್ಲು. ಪೆದ್ದು ಬಿದ್ದಿದ್ದ ಕಬೀರ ಮುಖ್ಯವಾಗಿ ಏನು ಹೇಳಬೇಕು ಎಂದುಕೊಂಡಿದ್ದನೋ ಆ ಮಾತುಗಳು ಗಂಟಲಲ್ಲೇ ಉಳಿದು ಹೋಯಿತು. ಯಾಕೆ, ಏನಾಗಿತ್ತು ನಿನ್ನ ನಿನ್ನ ಪತಿಯ ಮಧ್ಯೆ? ಮಗು ಹೇಗೆ ಹೋಯಿತು ಅಂದ. ಎರಡಕ್ಕೂ ತಾನೇ ಪರೋಕ್ಷ ಕಾರಣ ಎಂದು ಬೆರಳು ಮಾಡಿ ತೋರಿಸಬೇಕೆನ್ನಿಸಿತು. ಕೆಲವರ ಕುತಂತ್ರದಿಂದ ಒಬ್ಬರ ಮನೆಯ ದೀಪ ಬೆಳಗಿಸೋಕೆ ಇನ್ನೊಬ್ಬರ ಮನೆಯನ್ನು ಕತ್ತಲಾಗಿಸುವ ಕತ್ತಲಾಗಿಸುವವರ ಕೃಪಾದೃಷ್ಟಿ ಬಿದ್ದಿದ್ದೇ ಬಿದ್ದಿದ್ದು. ಕಟ್ಟಿಕೊಂಡಿದ್ದ ಗೂಡು ದಿಕ್ಕಾಪಾಲಾಗಿ ಹಾರಿಬಿತ್ತು ಅಂದ್ಲು. ಮತ್ತೆ ಮಗು ಅಂತ ತೊದಲುತ್ತಾ ಕೇಳಿದ. ಅವಳು ಮತ್ತೆ ಮಾತನಾಡಲು ಇಚ್ಛಿಸಲಿಲ್ಲ. ತಾಳಿನೂ ಇಲ್ಲ. ಅವನಿಗೆ ಅವಳ ಬಗ್ಗೆ ಕೇಳಿ ತಿಳಿದುಕೊಳ್ಳುವ ಆತುರ. ಶೇಖರಣೆಗೊಂಡಿದ್ದ ಜಲಬಿಂದುಗಳು ಅವಳ ಕಣ್ಣಲ್ಲಿ ದಾಟುತ್ತಿದ್ದಂತೆ ಹಿಂದಿನಿಂದ ಕಬೀರನ ಕೈ ಕಬೀರನ ಕತ್ತಿಗೆ ಕೈ ಬಿತ್ತು. ಅವಳ್ಯಾಕೆ ಅಳ್ತಿದ್ದಾಳೆ, ಏನು ಮಾಡಿದೆ ಸ್ಟುಪಿಡ್ ಅಂತ ರಮಣನ ಕಂಚಿನ ಕಂಠಕ್ಕೆ ಕಬೀರ ಒಮ್ಮೆ ಗಾಬರಿ ಬಿದ್ದು ಸಾವರಿಸಿಕೊಂಡ. ನಾನೇನು ಮಾಡಿಲ್ಲಪ್ಪ, ಅವಳೇ ಗಂಡ ಮಗುನ ನೆನಪಿಸಿಕೊಂಡು ಅಳ್ತಾ ಇರೋದು ಅಂದ. ರಮಣ್ ಮಾತಾಡಲಿಲ್ಲ. ಕಾರು ಹತ್ತಿ ಸ್ಟಾರ್ಟ್ ಮಾಡುತ್ತಿದ್ದಂತೆ ಉಳಿದವರು ಬಂದು ಕುಳಿತರು. ಸಮುದ್ರ ತಟ ತಲುಪುವವರೆಗೂ ಕಿಟಕಿಯ ಮೇಲೆ ಮುಖವಿಟ್ಟು ಕಳೆದು ಹೋಗಿದ್ದವಳನ್ನ ಆಗಾಗ ಕನ್ನಡಿಯಲ್ಲಿ ಗಮನಿಸುತ್ತಾ ಕಾರು ಓಡಿಸಿದ್ದ ರಮಣ್. ಅವಳ ಕೆನ್ನೆಯ ಮೇಲಿನ ಕಣ್ಣೀರ ಪಸೆ ಕಂಡು ಅವನ ಹೃದಯ ದ್ರವಿಸುತ್ತಿತ್ತು. ಇಳಿ ಸಂಜೆಯ ಆದಿತ್ಯ ಕಡಲೊಡ ಕಡಲೊಡಲು ಸೇರುವ ತವಕದಲ್ಲಿದ್ದ.
ಇಲ್ಲಿ ಅದ್ಭುತ ಟೀ ಸಿಗುತ್ತೆ, ನಾನು ಟೀ ಹೇಳಿ ಬರ್ತೀನಿ, ಮುಂದೆ ಹೋಗ್ತೀರಿ ಅನ್ನುತ್ತಾ ವಾತಾವರಣ ತಿಳಿಗೊಳಿಸಲು ನೋಡಿದ Raman. This is the second best thing I love in this world. ಹೌದಾ ಅಂತ ಕಬೀರ ಕಣ್ಣರಳಿಸಿ ಕೇಳಿದ. ಮತ್ತೆ ಮೊದಲನೆಯದು. ರಮಣ್ ರಾಧಾಳನ್ನೊಮ್ಮೆ ಎರಡು ಕ್ಷಣ ದಿಟ್ಟಿಸಿ ದೃಷ್ಟಿ ಬದಲಾಯಿಸಿದ. ಅಷ್ಟರಲ್ಲಾಗಲೇ ಅವಳು ನೀರಿನತ್ತ ಹೆಜ್ಜೆ ಹಾಕಿದಳು. ತ್ರಿಶಾಲಾ ಅಂತ ಕಬೀರ ಕೂಗುತ್ತಾ ಅವಳೆಡೆ ದಾಪುಗಾಲು ಹಾಕಿದ. ತಿರುಗಿ ನೋಡಿ ಮತ್ತೆ ಮುಂದೆ ನಡೆದಳು. ಇನ್ನೊಂದು ವಿಷಯ ಹೇಳಬೇಕು ಅಂತ ಅಳಿದುಳಿದ ಧೈರ್ಯವನ್ನೆಲ್ಲ ಒಟ್ಟು ಹಾಕಿಕೊಂಡ. ಹೇಳಿ ಅಂದ್ಲು. ಅದು ನನಗೆ ನಿನ್ನ ಮೇಲೆ ಇಷ್ಟವಿತ್ತು ಅಂದ. ಗೊತ್ತಿದೆ ಅಂದ್ಲು. ವಾ ಅಂತ ಕಣ್ಣುಗುಡ್ಡೆಗಳು ಮೇಲೆ ಸಿಕ್ಕಿ ಹಾಕಿಕೊಂಡವು. ನನ್ನ ಮೇಲೇನು ಪರಿಣಾಮ ಬೀರುವುದಿಲ್ಲ ಅಂದ್ಲು. ಎಲ್ಲವನ್ನೂ ಮರೆತು ಹೊಸ ಬಾಳು ಯಾಕೆ ಶುರು ಮಾಡಬಾರದು ನೀನು ಅಂದ. ಅದೇ ನಿಟ್ಟಿನಲ್ಲಿದ್ದೇನೆ, ಆದರೆ ಇನ್ನೊಬ್ಬರ ಜೊತೆ ಸಾಧ್ಯವಿಲ್ಲ. ಈ ವಿಷಯದಲ್ಲಿ ನನ್ನ ಮನಸ್ಸು ಬದಲಾಗಲಾರದು. ಬದುಕಿದ್ದರೆ ಅವರ ಜೊತೆ, ಇಲ್ಲದೆ ಹೋದರೆ ಒಬ್ಬಂಟಿಯಾಗಿ. ಮೂರನೆಯದು ನನ್ನ ಪಾಲಿಗಿಲ್ಲ, ಸಾರಿ ಅಂದ್ಲು. ಅವನ ಪೀಠಿಕೆಗೆ ಪೂರ್ಣ ವಿರಾಮ ಇಟ್ಟು ವಿಷಯ ಅಲ್ಲಿಗೆ ಮುಗಿಸಿಬಿಟ್ಟಳು. ಕಬೀರ ಸ್ವಲ್ಪ ಮಂಕಾಗಿ ಕ್ಷಣಗಳಲ್ಲಿ ಚೇತರಿಸಿಕೊಂಡ. ತೊಂದರೆ ಇಲ್ಲ, ಇನ್ಮೇಲೆ ನೀನು ಹೇಳಿದ ಹಾಗೆ ಬದುಕಿಗೆ ಒಂದು ಉದ್ದೇಶ ಹುಡುಕೋ ಪ್ರಯತ್ನ ಮಾಡಬೇಕು ಅಂದ. ನನಗೊಂದು ಮಾತು ಕೊಡಬೇಕು ನೀವು, ಇನ್ಯಾವತ್ತೂ ಸಿಗರೇಟು ಸೇದಬಾರದು ಅಂದ್ಲು. ಕಿಸೆಯಲ್ಲಿದ್ದ ಸಿಗರೇಟು ಪ್ಯಾಕ್ ತೆಗೆದು ಸಮುದ್ರಕ್ಕೆಸೆದ. ರಾಧಾ ನಕ್ಕಳಷ್ಟೆ. ಕಬೀರ ಅವಳ ಮೇಲಿನ ಪ್ರೀತಿಯ ಚಿಗುರನ್ನ ಅಷ್ಟಕ್ಕೆ ಚಿವುಟಿದ. ತನ್ನನ್ನು ಒಪ್ಪಿಕೊಳ್ಳಲಿಲ್ಲವೆಂದು ಅವಳನ್ನು ದ್ವೇಷಿಸುವಷ್ಟು, ಕಾಟ ಕೊಡುವಷ್ಟು ಕೆಟ್ಟ ಮನಸ್ಸಾಗಿರಲಿಲ್ಲ ಅವನದು. ಮಗುವನ್ನು ಕಳೆದುಕೊಂಡಿದ್ದರೂ ಸಹ ಪ್ರೀತಿಯ ಗಂಡನಾದರೂ ಮತ್ತೆ ಸಿಕ್ಕೇ ಸಿಗುತ್ತಾನೆ ಎಂದು ಕಾಯುತ್ತಿರುವವಳ ಮೇಲೆ ಗೌರವ ದುಪ್ಪಟ್ಟಾಯಿತು. ಫೋನು ರಿಂಗಣಿಸಿತು. ಅಮೈರಾಗೆ ಹುಷಾರಿಲ್ವಂತೆ, ನಾನು ಹೋಗಬೇಕು ಅಂತ ಓಡಿದ. ರಮಣ್ ಎಸೆದ ಕಾರು ಕೀ ಕ್ಯಾಚ್ ಹಿಡಿದುಕೊಂಡು ಹೋಗಿದ್ದು ರಾಧಾಗೆ ಕಾಣಿಸಿತು. ಮತ್ತೆ ನೀರಿನ ಕಡೆ ತಿರುಗಿ ಕೈಕಟ್ಟಿ ನೋಡುತ್ತಾ ನಿಂತಳು. ಹಡಗ ಹಾಯಿಯಂತೆ ಜೋರಾಗಿ ಹಾರಾಡುತ್ತಿದ್ದ ಸೀರೆ ಸೆರಗನ್ನು ಹೊದ್ದುಕೊಂಡಳು. ಕೆಂಬಣ್ಣದ ಬಾಂದಳದಿಂದ ಶರದಿ ರಂಗ ರಂಗನ್ನು ಎರವಲು ಪಡೆದು ಭೋರ್ಗರೆಯುತ್ತಿತ್ತು. ಸಂಜೆಯ ಸೊಬಗ ರಮಣೀಯತೆಗೆ ಮೈ ಮರೆತಿದ್ದ ಅವಳ ಮನಸ್ಸು ತಂಗಾಳಿಯಲ್ಲಿ ಕೇಳಿ ಬಂದ ಕಿಲಕಿಲ ನಗುವಿಗೆ ಎಚ್ಚೆತ್ತುಕೊಂಡಿತ್ತು. ಪುಟ್ಟ ಕಂದಮ್ಮವೊಂದು ನೀರು ಕಾಲಿಗೆ ತಾಕುತ್ತಲೇ ನಗುತ್ತಿತ್ತು. ಬ್ರಹ್ಮಾಂಡವೇ ಅಡಕವಾಗಿದ್ದ ಸಂಭ್ರಮವದು. ಆ ಮಗುವನ್ನೊಮ್ಮೆ ಮುದ್ದಾಡಬೇಕೆನಿಸಿತು ರಾಧಾಗೆ. ಅದು ಕೇಕೆ ಹಾಕಿ ನಗುವುದನ್ನೇ ಸಂತಸದಿಂದ ನೋಡುತ್ತಾ ನಿಂತಿದ್ದವಳನ್ನೇ ಅಷ್ಟೊತ್ತು ಕಣ್ಣೆವೆ ಇಕ್ಕದೆ ನೋಡುತ್ತಲೇ ಇದ್ದ ರಮಣ್. ಭಯ್ಯ ಚಾಯ್ ಅಂತ ಪುಟ್ಟ ಹುಡುಗ ಇಹಕ್ಕೆ ಕರೆದ.
ಎರಡು ಗಾಜಿನ ಟೀ ಲೋಟಗಳನ್ನು ಹಿಡಿದುಕೊಂಡು ಬಂದ ರಮಣ್. ರಾಧು ಅಂತ ಕರೆದಾಗ ಸ್ವಲ್ಪ ಹಿಂದೆ ಬಂದು ಮರಳ ರಾಶಿಯ ಮೇಲೆ ಕುಳಿತಳು. ಲೋಟ ಅವಳ ಕೈಯಲ್ಲಿಟ್ಟು ತಾನು ಕುಳಿತುಕೊಂಡ. ಒಂದು ಗುಟುಕು ಹಬೆಯಾಡುವ ಟೀ ಗಂಟಲಲ್ಲಿ ಇಳಿಯುತ್ತಿದ್ದಂತೆ ಚೈತನ್ಯ ಮೂಡಿತವಳಲ್ಲಿ. ನಿನಗೆಂಥ ಸಮುದ್ರದ ಹುಚ್ಚು ಮಾರಾಯ್ತಿ ಅಂತ ನಿಮಿಷಗಳ ನಂತರ ರಮಣನೇ ಮಾತು ಆರಂಭಿಸಿದ. ಅದೇನೋ ಗೊತ್ತಿಲ್ಲ, ಹೀಗೆ ಜಲರಾಶಿನ ನೋಡುತ್ತಾ ಇದ್ರೆ ನನಗೇನೋ ನೆಮ್ಮದಿ. ಮನಸ್ಸಿನ ಭಾರವೆಲ್ಲ ಅಲೆಗಳ ಜೊತೆ ಕೊಚ್ಚಿಕೊಂಡು ಹೋಗುತ್ತವೇನೋ ಅನ್ನಿಸುತ್ತೆ. ಸಮುದ್ರ ತನ್ನಲ್ಲಿ ಕೊಳಕನ್ನು ಇಟ್ಟುಕೊಳ್ಳದೆ ದಂಡ್ ಕೊಳಕನ್ನು ಇಟ್ಟುಕೊಳ್ಳದೆ ದಡಕ್ಕೆ ತಂದೆಸೆಯೋ ಪರಿ ನನಗಿಷ್ಟ. ಪ್ರತಿ ಸಲ ಬಂದಾಗ ಕೆಟ್ಟದ್ದನ್ನೇನಾದರೂ ಬಿಟ್ಟು ಹೋಗಬೇಕು ಅನ್ನಿಸುತ್ತೆ ಅಂದ್ಲು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸ್ಕೊಡಿ. Thank you, thank you so much.